ನಾನು ಈ ಮೂವಿಲಿ ಹೀರೋ ತಾಯಿಯಾಗಿ ಪಾತ್ರ ನಿರ್ವಹಿಸಿದ್ದೀನಿ. ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಹೀರೋ ಸರ್ಗೂ ಮತ್ತು ನಮ್ಮ ಡೈರೆಕ್ಟರ್ ಸರ್ಗೂ ಧನ್ಯವಾದ. Thank you so much sir. ನಾನೇನಾರು ಆ್ಯಕ್ಟಿಂಗಲ್ಲಿ ತಪ್ಪು ಮಾಡಿದರೆ, ಏನಾದ್ರು ಮಿಸ್ಟೇಕ್ ಮಾಡಿದರೆ ಸಾರಿ. ಇನ್ನೂ ಹೆಚ್ಚಿನ ಅವಕಾಶ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. Thank you so much.
Yeah, tell me actually this movie ಇದು ಬಂದು ನಾನು ತುಂಬ ದಿವಸನ ಮಾಡಬೇಕಂತ, ಇದು ಸೋಷಿಯಲ್ ಜಸ್ಟಿಸ್ಗೋಸ್ಕರ ಇದು ಮಾಡಬೇಕಂತ. ನಮ್ಮ ಹೀರೋ ಬಂದು he was my child childhood friend. First of all, this movie was supposed to be done by a popular Kannada director. Last ಮೂಮೆಂಟ್ನಲ್ಲಿ ಅವರು ಬೇರೆ ಏನೋ ಶೆಡ್ಯೂಲ್ ಇದೆ ಇದೆ ಅಂತ ಹೇಳ್ಬಿಟ್ಟು there was some confusion. After that ನಮ್ಮ ಪವಿತ್ರನ್ ಡೈರೆಕ್ಟರ್, ಲೆಜೆಂಡ್ ಡೈರೆಕ್ಟರ್, ಅವರೇ ಪ್ರಭುದೇವನ ಇಂಟ್ರೊಡಕ್ಷನ್ ಮಾಡಿದ್ದು. ಆಮೇಲೆ ಪವಿತ್ರನ್ ಸರ್ ಬಂದು ವಿಜಯ್ ತ ಆ್ಯಕ್ಟರ್ ವಿಜಯ್ ತಂದೆ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಜಾಯ್ನ್ ಆಗಿದ್ರು ಫಸ್ಟು. ಆಮೇಲೆ ಇವಾಗ ಶಂಕರ್, I film Shankar, Indian two movie director, ನಮ್ಮ ಪವಿತ್ರನ್ ಸರ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಇದ್ದರು. And Pavithran sir is a legend director. Big budget movies ಎಲ್ಲ ಮಾಡಿದ್ದಾರೆ. ಹೌದು, ಪಾಪ್ಯುಲರ್ ಪ್ಲೇಸ್ ಬಂದು ಬ್ಯಾಂಗ್ಳೂರ್ ಸಿಟಿನಲ್ಲಿ Suriyan, lot of movies is done. So once ನಮ್ಮ ಕನ್ನಡ ಡೈರೆಕ್ಟರ್, ಪಾಪ್ಯುಲರ್ ಡೈರೆಕ್ಟರು ಏನೋ ಸ್ವಲ್ಪ difference of opinion, confusion last ಮೂಮೆಂಟ್ನಲ್ಲಿ schedule cancel ಆಯಿತು. ಆಮೇಲೆ ನಾನು ಪವಿತ್ರನ್ ಸರನ್ನು ಅಪ್ರೋಚ್ ಮಾಡಿದ್ದೆ. ಸರ್ ಆಯಿತು, ಅವ್ರಿಗೂ ಇಷ್ಟ ಆಯಿತು, ಕನ್ನಡನಲ್ಲಿ ಮಾಡಬೇಕು ತುಂಬ ದಿವಸ ಅಂತ ಆಪರ್ಚುನಿಟಿ ಬಂತು ಅಂತ. ನಾನು I was also very stubborn ಅನ್ನೋ ಹಠ, ನಾನು ಕನ್ನಡ ಮೂವಿ ಫಸ್ಟ್ ಪ್ರೊಡಕ್ಷನ್ ಮಾಡಬೇಕಂತ. ಡಿಸ್ಟ್ರಿಬ್ಯೂಷನ್ ತಮಿಳ್, ತೆಲುಗು, ಕನ್ನಡ ಎಲ್ಲ ಮಾಡಿದ್ದೀನಿ. ಇನ್ನೊಂದು ಮೂವಿನ ಸೆನ್ಸಾರ್ ಮಾಡಿ ಇಟ್ಟಿದ್ದೀನಿ. After this I want to release this. And of course hero my childhood friend, sir ನೀನೇ ಮಾಡು, ಅವರು ಮಾಡಿದ್ದಾರೆ ಒಂದು ನಾಲ್ಕೈದು ಮೂವಿ, ಸರ್ ನೀನೇ ಮಾಡು ಅಂತ ಹೇಳಿ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ. She has got other shooting ಅಂತ ಬಂದಿಲ್ಲ. ಆಮೇಲೆ ಸಾಧು ಕೋಕಿಲ ಇವಾಗ ಫೋನ್ ಮಾಡಿದರು, ಕಂಠೀರವ ಸ್ಟುಡಿಯೋನಲ್ಲಿ ಶೂಟಿಂಗ್ನಲ್ಲಿ ಸಿಕ್ಕಾಕೊಂಡಿದ್ದೀನಿ ಪ್ರಕಾಶ್, ನೆಕ್ಸ್ಟ್ ಟೈಮ್ ಆಡಿಯೋ ಇದು ಫಂಕ್ಷನಲ್ಲಿ ಮೀಟ್ ಮಾಡೋಣ ಅಂತ. And of course I am very much thankful to Kannada audience, Kaviraj sir, Arjun Janya sir, and of course all the co artist. What else madam? So
Sir, sorry, okay, ಮಾಧ್ಯಮದವರೇನೋ ಪ್ರಶ್ನೆ ಕೇಳ್ತಿದ್ದಾರೆ, ಪಾಪ್ಯುಲರ್ ಡೈರೆಕ್ಟರ್ ಯಾರು ಅಂತ.
sir, I don't want to disclose, sorry. Subject ನಂದಿತ್ತು sir.
ನಮಸ್ಕಾರ. ಆ, ಇಲ್ಲಿ ಬಂದ್ ಬಂದಂಗೆ ತಕ್ಕವರು ಪತ್ರಕರ್ತರು ಮತ್ತು ಮಾಧ್ಯಮದವರು ಮತ್ತು ಡಿಜಿಟಲ್ ಮೀಡಿಯಾವರು ಎಲ್ಲರೂ ಆ, ಸ್ವಾಗತ ಮತ್ತು ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆ್ಯಕ್ಚುಲಿ ನಾನು ಆ, ಒಂದು ಚೈಲ್ಡ್ ಆರ್ಟಿಸ್ಟಾಗಿ ಫಸ್ಟ್ ಫಸ್ಟ್ ನಾನು ಒಂದು ನಾಲ್ಕನೇ ಕ್ಲಾಸಲ್ಲಿದ್ದೆ. ಆವಾಗ ನಮ್ಮ ಮನೆ ಪಕ್ಕದಲ್ಲಿದ್ದವ್ರು ಏನು ಮಾಡಿದ್ರು, ನೀನು ಬಾ, ನೀನು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ ಅಂತ. ಸ್ವಲ್ಪ ನಾನು ಡ್ಯಾನ್ಸ್ ಮಾಡ್ತಾಯಿದ್ದೆ ಅವಾಗ. ಅವಾಗ ಕರ್ಕೊಂಡು ಹೋಗ್ಬಿಟ್ಟು ಒಂದು ಜಯಮಾಲದೆ ನಮ್ಮ ಪ್ಯಾಲೇಸಲ್ಲಿ ಕರ್ಕೊಂಡು ಹೋಗಿದ್ರು ನನ್ನ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಒಂದು ರಮೇಶ್ ಅರವಿಂದ ನಾನು ನೋಡಿದೆ. ನಮ್ಮ ರಮೇಶ್ ಅರವಿಂದ್ ಅವರು ಅಂತ ನನಗೆ ಗೊತ್ತಿರಲಿಲ್ಲ ಅವಾಗ. ಅವರೊಂದು ಸೀಕ್ವೆನ್ಸ್ ಮಾಡ್ತಾಯಿದ್ರು. So K Balachandra director sir ಅಲ್ಲಿದ್ದರು, ನನಗೆ ಗೊತ್ತಿಲ್ಲ, ಚಿಕ್ಕ ಮಗ, ಚಿಕ್ಕ ಹುಡುಗನಾಗಿದ್ದೆ ಅವಾಗ. ಅವಾಗ ನನಗೊಂದು ಕೇಳಿದ್ರು, ನೀನು ಏನಾದರೂ ಮಾಡ್ತೀಯಪ್ಪ ಅಂತ. ನಾನು ಧೈರ್ಯವಾಗಿ ಏನು ಹೇಳಿದೆ, ಸರ್ ನಾನು ಮಾಡ್ತೀನಿ ಅಂತ ಹೇಳಿದೆ. ಒಂದು ಸೀಕ್ವೆನ್ಸ್ ಮಾಡಿದೆ. ಸೊ ಆ ಒಂದು ನಂಟು ನನ್ನ ಸಿನಿಮಾ ಕ್ಯಾರಿಯರು ಇಲ್ಲಿವರೆಗೂ ತಂದು ಬಿಟ್ಟಿದೆ ಅದು. ಆಮ್, ಈ- ಆ ಸಿನಿಮಾ ಆದಮೇಲೆ ಒಂದು ಗ್ಯಾಪ್ ಇತ್ತು ನನಗೆ. ಆ, ನಾನು ಓದೋಕೆ ಸ್ಟಾರ್ಟ್ ಮಾಡಿದೆ. ಎಂ ಬಿ ಎ ಮಾಡಿ ಎಲ್ ಎಲ್ ಬಿ ಮುಗಿಸಿದೆ ನಾನು. ಸೆಂಟ್ರಲ್ಲಿ ನನಗೆ ಈ- ಹೆಂಗೆ ಒಂದು ಇದೇ ಥರ ಒಂದು ಆಡಿಯೋ ಲಾಂಚ್ಗೆ ಹೋಗಿದ್ದೆ ನಾನು ಅವಾಗ. ಅವಾಗ ಒಂದು ಡೈರೆಕ್ಟರ್ನ ಅಲ್ಲಿ ಮೀಟ್ ಮಾಡಿದ್ದೆ ನಾನು. ಅವ್ರು ಹೇಳಿದ್ರು, ನೀವು ಏನಾದರೂ ಇಂಟ್ರೆಸ್ಟ್ ಇದ್ರೆ ಸಿನಿಮಾ ಮಾಡೋಕೆ ಅಂತ ಕೇಳಿದರು. ಆವಾಗಲೇ ನನ್ನ ಫಸ್ಟ್ ಸಿನಿಮಾ ವಾಟ್ಸಪ್ ಲವ್ ಬಂದು ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನಲ್ಲಿ ರಿಲೀಸ್ ಆಗಿತ್ತು. ಅದು ನನ್ನ ಮೊದಲ ಪ್ರಯತ್ನ, ಸ್ವಲ್ಪ ಮಟ್ಟಕ್ಕೆ ಓಡಿತ್ತದು. ಸೊ ಆಮೇಲೆ ಇನ್ನೊಂದು, ಆಮೇಲೆ ಅದಾದಮೇಲೆ ಇವಾಗ ನಾನು ಕರ್ಕಿಗೆ ಬಂದ್ಬಿಡ್ತೀನಿ. ಕರ್ಕಿ ಬಗ್ಗೆ ಹೇಳ್ಬೇಕಂದ್ರೆ, ಕರ್ಕಿಯಲ್ಲಿ ನಾನು ಕಂಡಂಥ ಫಸ್ಟು ನಾನು ಸಿನಿಮಾ ಫಸ್ಟು ಒಂದು ಡೆಬ್ಯೂಟೆಂಟ್ ಡೈರೆ ಒಂದು ಹೀರೋ ಆಗಿ ಅಲ್ಲೇ ನಾನು ರಿಯಲ್ ಆಗಿ ಸಿನಿಮಾ ಏನು ಅಂತ ನಾನು ಕಲ್ತ್ಕೊಂಡೆ. ಹೆಂಗೆ ಕಲ್ತ್ಕೊಂಡೆ ಅಂದರೆ, number one technicians, number one co co ಆರ್ಟಿಸ್ಟ್ಗಳ ಜೊತೆ ಆ್ಯಕ್ಟ್ ಮಾಡುವಾಗ. ಎಕ್ಸಾಂಪಲ್ ನಮ್ಮ ಪವಿತ್ರನ್ ಸರ್. ನಮ್ಮ ಪವಿ- ಪವಿತ್ರನ್ ಸರ್ ಬಗ್ಗೆ ನಾನು ವಿಕಿಪೀಡಿಯಲ್ಲಿ ಓದಿದೆ. ನಾನು ಅವ್ರ ಬಗ್ಗೆ ತುಂಬ ತಿಳ್ಕೊಂಡೆ ನಾನು. ಅವರು ಮಾಡಿರೋ ಆರ್ಟಿಸ್ಟ್ಗಳ ಜೊತೆ ಅಂದರೆ ಅಜಿತ್, ವಿಜಯ್, ಸೌತ್ ಇಂಡಿಯಾದಲ್ಲಿ ತುಂಬ ಮಾಡಿದ್ದಾರೆ ಅವರು. ಸೊ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆಲಿ ಅವ್ರು ಆ್ಯಕ್ಟ್ ಮಾ ಅವ್ರನ್ನ ನಟಿಸಿ ಅವ್ರನ್ನ ಫೇಮಸ್ ಮಾಡಿದ್ದಾರೆ. ಸೊ ಅವಾಗ ನಾನು ಅಂದ್ಕೊಂಡೆ, ಇಂಥ ಒಂದು ಡೈರೆಕ್ಟರ್ ಜೊತೆಲಿ ನಾನು ಮಾಡಲೇಬೇಕು ಅಂತ. ನಮ್ಮ ಪ್ರೊಡ್ಯೂಸರ್ ಸರ್ ನನ್ನ ಮೀಟ್ ಮಾಡಿದೆ. ಅದೇ ಟೈಮಲ್ಲಿ ಒಂದು ಕೋ ಇನ್ಸಿಡೆಂಟ್ ಆಯಿತು. ಅವಾಗ ನಮ್ಮ ಪ್ರೊಡ್ಯೂಸರ್ ನನಗೆ ಹೇಳಿದ್ರು, ಜೆ ಪಿ, ನೀನು ಯಾಕೆ, ನೀನು ಆಲ್ರೆಡಿ ಸಿನಿಮಾ ಮಾಡಿದ್ಯಾ, ಈ ಒಂದು ಸಿನಿಮಾ ನೀನು ಮಾಡೋದು. ನಾನು ಸಿನಿಮಾ ಬಗ್ಗೆ ಸ್ವಲ್ಪ ಕಾಳಜಿ ಬಿಟ್ಬಿಟ್ಟಿದ್ದೆ ನಾನು. ಆ, ಮುಂದೆ ಬಿಸ್ನೆಸ್ ಮಾಡೋಣ, ಸ್ವಲ್ಪ ಆ, ಮನೆ ಕಡೆ ಗಮನ ಕೊಡೋಣ ಅಂತ. ಅವಾಗ ನಮ್ಮ ಡೈರೆಕ್ಟರ್, ನಮ್ಮ ಪ್ರೊಡ್ಯೂಸರ್ ಹೇಳಿದ್ರು, ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ ನೋಡು ಅಂದರು. ಅವಾಗ ಡೈರೆಕ್ಟರ್ ಬಗ್ಗೆ ನಾನು ಓದಿದೆ ನಾನು. ಅವಾಗ ನನಗೆ ಒಂದು ಆಶ್ಚರ್ಯ ಆಯಿತು, ಈ ಥರ ಒಂದು ಆಪರ್ಚುನಿಟಿ ನನಗೆ ಸಿಗುತ್ತಾ, ನಾನು ಮಾಡಬಲ್ಲೆನಾ, ಅವ್ರನ್ನ ನಾನು ಫೇಸ್ ಮಾಡೋಕ್ಕಾಗುತ್ತಾ ಅಂತ ಒಂದು ನನಗೊಂದು ಭಯ ಇತ್ತು ಆ್ಯಕ್ಚುಲಿ. ನಾನು ಪ್ರೊಡ್ಯೂಸರ್ ಸರ್ಗೆ ಹೇಳೋಕ್ಕೆ ಬರಲಿಲ್ಲ ನನಗೆ. ಆಮೇಲೆ ಡೈರೆಕ್ಟರ್ನ ನಾನು ಮೀಟ್ ಮಾಡಿದೆ. ಡೈರೆಕ್ಟರ್ನ ಮೀಟ್ ಮಾಡಿದಾಗ ಅವ್ರೇನು ಹೇಳಿದ್ರು, ಏ ಧೈರ್ಯವಾಗಿ ಮಾಡಪ್ಪ, ನಾನು ಇದ್ದೀನಿ, ಏನು ಸಂಕೋಚ ಪಡಬೇಡ ಅಂದ್ರು. ಸರಿ ಆಯಿತು, ಸ್ವಲ್ಪ ನನಗೆ ಕನ್ನಡ ಸಪೋರ್ಟ್ ಮಾಡು. ಇವಾಗ ನಾನು ಒಂದು ಟೀಮ್ ಇದ್ ಇದ್ವಿ, ನಾವು ಇಲ್ಲೇ ಹುಟ್ಟಿ ಬೆಳೆದಿರೋದು. ಸೊ ಅವಾಗ ಡೈರೆಕ್ಟರ್ ಹೇಳಿದ್ರು, ನನಗೆ ಸ್ವಲ್ಪ ಕನ್ನಡ ಸಪೋರ್ಟ್ ಮಾಡಿ, ನಾನು ನನಗೊಂದು ಫ್ಲೋ ಕೊಡಿ, ನಾನು ಚೆನ್ನಾಗಿ ನಿಮ್ಮನ್ನ ಸ್ಕ್ರೀನ್ ಪ್ಲೇ ಅದನ್ನು ಮಾಡಿ ನಿಮ್ಮನ್ನ ಆ್ಯಕ್ಟ್ ಮಾಡಿಸ್ತೀನಿ ಅಂದರು. ಸೊ ನಾನೇನು ಮಾಡಿದೆ, ನಾನು ಆ್ಯಕ್ಟಿಂಗ್ ಶೂಟಿಂಗ್ ಸ್ಟಾರ್ಟ್ ಆಯಿತು. ಶೂಟಿಂಗ್ ಸ್ಟಾರ್ಟ್ ಆವಾಗ ನಾನು ಏನು ಮಾಡಿಲ್ಲ, ನಾನು ನನ್ನ ಆ್ಯಕ್ಟಿಂಗ್ ಮಾಡೋದು ನಾನು ಸ್ಟಾರ್ಟ್ ಮಾಡಿದೆ. ಡೈರೆಕ್ಟರ್ ಬಂದು ಹೇಳಿದ್ರು, ನೋಡು ನೀನು ಏನು ಭಯ ಪಡಬೇಡ, ನಾನು ಒಂದು ದೊಡ್ಡ ಡೈರೆಕ್ಟ್ರು ಇಲ್ಲ ಒಂದು ದೊಡ್ಡ ಟೆಕ್ನಿಷಿಯನ್ಸ್ ಇದ್ದಾರೆ ನಿನ್ನ ಮುಂದೆ ಅಂತ ಏನು ಭಯ ಪಡಬೇಡ, ಧೈರ್ಯವಾಗಿ ನೀನು ಆ್ಯಕ್ಟ್ ಮಾಡು, ನಿನಗೆ ಏನು ಬರುತ್ತೋ ಮಾಡು, ನಾನು ನಿನ್ಗೊಂದು ದಾರಿ ತೋರಿಸ್ತೀನಿ ಅಂತ ಒಂದು ಹತ್ತು ಟೈಮ್ ಹೇಳಿದ್ರು ಸರ್. ಆಮೇಲೆ ನಾನು ನನ್ನ ಪಾಡಿಗೆ ನಾನು ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. It was really outstanding. A great thanks to the great legend director Pavithran sir. I am always ಅಭಾರಿ to him, along with him and Mister Prakash Palani sir. ಅವರು ನನ್ನ ಬಿಸ್ನೆಸ್ ಮ್ಯಾನ್ ಆಗಿ ನೋಡಿರೋದು.
ಒಂದು ಹೀರೋ ಆಗಿ ನೋಡಿಲ್ಲ. ಅದು ಹೆಂಗೆ ಅವ್ರ ಮನ್ಸಿಗೆ ಬಂತೋ, ನಾನು ಒಂದು ಸಿನಿಮಾ ಮಾಡಬೇಕಂತ ನನಗೆ ಅರ್ಥ ಆಗಿಲ್ಲ. ಸೊ ಅವ್ರು ಈ ಆಪರ್ಚುನಿಟಿ ಕೊದ್ದಕ್ಕೆ Prakash sir, I'm very grateful to you also. And ಹೇಳ್ಬೇಕಂದ್ರೆ, ಸ್ಟಾರ್ಟಿಂಗ್ ಸಿನಿಮಾ ಎಲ್ಲ ಕಂಪ್ಲೀಟ್ ಆಯಿತು. ನಮಗೆ ಒಂದು ಒಳ್ಳೆ ಕವಿ ಬೇಕಿತ್ತು. ಆವಾಗ ನಮ್ಮ ಕವಿ ಕಣ್ಣು ಕಣ್ಣಿಗೆ ಆಕಾಶದಲ್ಲಿ ಕಾಣಿಸಿದ್ದು ನಮ್ಮ ಕವಿರಾಜ್ ಸರ್. He was really ನಮ್ಮ ಸಿನಿಮಾ ಡೈಲಾಗ್ಗಳು ಅದನ್ನು ಹೆಂಗೆ ತಗೊಂಡು ಹೋಗ್ಬೇಕು ಅಂತ ಡಬ್ಬಿಂಗ್ ಆಫೀಸ್ ಬಂದು ಅವ್ರು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಕೂತಿ ರಿಯಲಿ ಅವ್ರು ಕೊಟ್ಟಿರೋ ಡೈಲಾಗ್ಸೇ ಇವಾಗ ಕಾಣ ನಮ್ಮ ಸಿನಿಮಾಲಿ ಇರೋದು. Really thankful you sir, very thanks. And Arjun Janya sir ಇಲ್ಲಿ ಬರಲಿಲ್ಲ. ಅವರು ಬ್ಯೂಟಿಫುಲ್ ಒಂದು western rap Kannada first time ಆ ಥರ ಸಾಂಗ್ ಮಾಡಿದ್ದಾರೆ. ಆಡಿಯೋ ಲಾಂಚಲ್ಲಿ ನಿಮ್ಗೆ ಹೇಳ್ತೀವಿ ನಾವು. ಆ್ಯಂಡ್ ನೆಕ್ಸ್ಟ್ ಬರೋದು ನಮ್ಮ ಸಾಧು ಮಹಾರಾಜ್ ಸರು. ಅವರು ನನ್ನ ನಾವು ಅವ್ರ ಜೊತೆಲಿ ಆ್ಯಕ್ಟ್ ಮಾಡಾಗ ನನಗೆ ತುಂಬ ಭಯ ಆಗ್ತಾ ಇತ್ತು. ಯಾಕಂದರೆ ಅವ್ರು ತುಂಬ ಸೀನಿಯರ್ ಮೋಸ್ಟ್ ಆ್ಯಕ್ಟರ್, ನಾನು ಹೆಂಗೆ ಮಾಡಲಿ ಅಂತ. ನನ್ನ ಯಾವ ಥರ ಕ್ಯಾರಿ ಮಾಡಿದ್ರೆ ಅಂದರೆ, ನನಗೆ ನಾನು ನನ್ನ ಮರ್ತುಬಿಟ್ಟಿದ್ದೆ, ಅವ್ರು ನನ್ನ ಜೂನಿಯರ್ ಆರ್ಟಿಸ್ಟ್ ಥರ ಆಗ್ಬಿಟ್ಟಿದ್ರು. So used to give that liveliness. ಅಂದರೆ ನನ್ನ ಜೊತೆಲಿ ಇದ್ದು ನೀನು ಹಿಂಗೆ ಮಾಡಬೇಕು, ಆ ಕೌಂಟ್ರ್ ಹೆಂಗೆ ತಗೊಳ್ಳೋದು, ಹೆಂಗೆ ಆ್ಯಕ್ಟ್ ಮಾಡಬೇಕು ಅಂತ ಒಂದು ಒಳ್ಳೆ ಒಂದು ರಿಯಲ್ ಆ್ಯಕ್ಟರ್ ಥರ ನಾನು ಅಲ್ಲಿ ಮಾಡಿಸಿದ್ರು. ಒಟ್ಟಾಗಿ ನಾವು ನೋಡಿದ್ರೆ ಆ, ಸವಿತಾ ಮೇಡಮ್ ಆಗಲಿ, ನಮ್ಮ ತಾಯಿ ರೋಲ್ ಮಾಡಿರೋದು, ತುಂಬ ಪ್ರೀತಿಯಿಂದ ನನ್ನ ಆ, ತಾಯಿ ರೋಲ್ ತುಂಬ ಹಗ್ ಮಾಡೋದು ಆ ಥರ ಮಾಡಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿ ಅವ್ರ ಸಿನಿಮಾಲಿ ಮೂಡಿ ಬಂದಿದೆ. ಆಮೇಲೆ ನಮ್ಮ ಜಗದೀಶ್ ಅಣ್ಣ ಅವರು ಬಂಗಾರಪೇಟೆಯಲ್ಲಿ ನಮ್ಗೆ ಏನೇ ಲೊಕೇಶನ್ ಕೇಳಲಿ, ಎಂಥ ಒಂದು ರೈಲ್ವೆ ಟ್ರ್ಯಾಕ್ ಇತ್ತು, ರೈಲ್ವೆ ಒಂದು ಡಿಪಾರ್ಟ್ಮೆಂಟ್ನ ಕನ್ವಿನ್ಸ್ ಮಾಡಿ ಪರ್ಮಿಷನ್ ಹಾಕ್ಸಿ ಅಲ್ಲಿ ಶೂಟ್ ಮಾಡಿದ್ದೀವಿ. Really grateful to you Jagadish ಅಣ್ಣ. ಆ್ಯಂಡ್ ಇನ್ನೂ ಆರ್ಟಿಸ್ಟ್ಗಳು ಯಾರು ಬಂದಿದ್ದಾರೆ, ನಾನು ಮರ್ತಿದ್ದರೆ ದಯವಿಟ್ಟು ನಾನು ಕ್ಷಮೆ ಕೋರ್ತೀನಿ.
ಓಕೆ
ಆಮ್, ಮುನ್
ಜೆ ಪಿ ಅವರೇ, ಈಗ ನಿಮ್ಮ ಪಾತ್ರದ ಬಗ್ಗೆ ಹೇಳಿ. ಈ ಮುತ್ತುರಾಜ್ ಯಾರು, ಏನಾಗ್ತಾನೆ?
ಇವಾಗ ಅದಕ್ಕೆ ಬರ್ತೀನಿ. ಓಕೆ, ಇವಾಗ ಆ್ಯಕ್ಚುಲಿ ಈ ಸಿನಿಮಾ ಇವಾಗ ಈ ಈ- ಇಷ್ಟೆಲ್ಲ ನಂಗೆ ಸಪೋರ್ಟ್ ಸಿಕ್ಕಿದ ಮೇಲೆ ನಾನು ನನ್ನ ಮುತ್ತುರಾಜ್ ಅಂತ ನಾನು ಅಬ್ಸರ್ವ್ ಮಾಡಿಕೊಂಡೆ. ಇವಾಗ ನಾನು ಮುತ್ತುರಾಜ್ ಆದೆ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರು ಅವರು. ಅವಾಗ ನಾನು ಸ್ವಲ್ಪ ಹೆವಿ ಆಗಿದೆ, ಸ್ವಲ್ಪ ಹೆವಿ ವೇಟ್, ಸ್ವಲ್ಪ ಜಿಮ್ಮಿಂಗ್ ಎಲ್ಲ ಮಾಡ್ತಾ ಇದ್ದೆ. ಅವಾಗ ಡೈರೆಕ್ಟರ್ ಹೇಳಿದ್ರು, ನೀನು ಜಾಸ್ತಿ ವೇಟ್ ಆಗಿದೆ, ಸ್ವಲ್ಪ ವೇಟ್ ಕಮ್ಮಿ ಮಾಡಿದ್ರು. ಅದಕ್ಕೆ ನಾನು six to eight K Gs ಕಮ್ಮಿ ಮಾಡಿಕೊಂಡು ಆ ಪಾತ್ರಕ್ಕೆ ಕರೆಕ್ಟಾಗಿ ಸೆಟ್ ಆದೆ ನಾನು. ಪಾತ್ರ ಸೆಟ್ ಆದಮೇಲೆ ಈ ಸಬ್ಜೆಕ್ಟ್ ನಾನು ಬರೋವಾಗ ಈ ಒಂದು ಕ್ಯಾರೆಕ್ಟರು ಒಂದು ವಿಲೇಜಲ್ಲಿ ಉದ್ಭವ ಆಗುತ್ತೆ ಸರ್. ಒಂದು ವಿಲೇಜಲ್ಲಿ ಜಾಸ್ತಿ ಜನ ಇರ್ತಾರೆ, ಆ, ಆ, ಬೇರೆ ಕಾಸ್ಟ್, ಡಿಫ್ರೆಂಟ್ ಕಾಸ್ಟ್ ಇರುತ್ತೆ, ರಿಚ್ ಇರ್ತಾರೆ, ಬಡವರು ಇರ್ತಾರೆ, ಸಾಹುಕಾರ ಇರ್ತಾರೆ, ಪುವರ್ ಇರ್ತಾರೆ. ಬಟ್ ಆ ಒಂದು ಪುವರ್ ಏನು ಮಾಡ್ತಾನೆ, ಅವನೊಂದು ಬದುಕಬೇಕಂದ್ರೆ ಸೊಸೈಟಿಯಲ್ಲಿ ಅವ್ನು ಏನು ಮಾಡಬೇಕು, ಯಾವ ಥರ ಕನ್ಸಿಟ್ಕೊಂಡಿದ್ದಾನೆ, ಆ ಕನಸನ್ನ ಯಾರು ನನ್ಸು ಮಾಡ್ತಾರೆ ಅಂದರೆ ಆ ಊರಲ್ಲಿ ಒಬ್ರು ದೊಡ್ಡವರು ಇರ್ತಾರೆ, ಅವರು ಆ ಕನಸನ್ನ ನನ್ಸು ಮಾಡೋಕೆ ಅವ್ರು ಹೇಳ್ತಾರೆ. ಸೊ ಆ ಥರ ಇವನೇನು ಮಾಡ್ತಾನೆ, ಒಂದು ನ- ನನ್ನ ಊರಿಗೆ ಅವ್ನು ಒಳ್ಳೇದು ಮಾಡಬೇಕು, ಜನ ಮುಂದೆ ನಿಂತ್ಕೋಬೇಕು ಅಂತ ಇವನು ಹೇಳಿ ಸಿಟಿಗೆ ಬರ್ತಾನೆ. ನಮ್ಮ ಕವಿರಾಜ್ ಸರ್ ಹೇಳ್ದಂಗೆ ಸಿಟಿಗೆ ಬಂದು ಶಿವಮೊಗ್ಗ ಅಲ್ಲಿ ಓದ್ತಾನೆ. ಅಲ್ಲಿ ಬಂದು ಒಂದು ಡಿಫ್ರೆಂಟ್ ಕಾಸ್ಟ್, ಒಂದು ರಿಚ್ ಹುಡುಗಿ ಅವನಿಗೆ ಫ್ರೆಂಡ್ ಆಗ್ತಾಳೆ. ಜನ ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದರೆ, ಇಲ್ಲೇ ಇಲ್ಲ, ಬೆಂಗಳೂರಲ್ಲ, ಎಲ್ಲ ಕಡೆ ನಾನು ನೋಡಿದ್ದೀನಿ ಹೋಗಿ ಎಕ್ಸ್ಪೀರಿಯನ್ಸ್, ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ನಾನು ಏನು ಹೇಳ್ತೀನಿ ಅಂದರೆ, ಒಂದು ಒಂದು ಕಾಲೇಜಲ್ಲಿ ಒಂದು ಒಂದು ಹುಡುಗ ಹುಡುಗಿ ಸೇರ್ತಾರೆ, ಇಲ್ಲ ಒಂದು ಐದಾರು ಜನ, ಒಂದು ಡಿಫ್ರೆಂಟ್ ಲ್ಯಾಂಗ್ವೇಜಸ್, ಡಿಫ್ರೆಂಟ್ ಜೆಂಡರ್ ಸೇರ್ತಾರೆ. ಅಂದರೆ ಹುಡುಗ ಹುಡುಗಿ, ರಿಚ್ಚು ಎಲ್ಲ ಸೇರ್ತಾರೆ. ಬಟ್ ನಾವು ಕಾಲೇಜಿಗೆ ಹೋಗುವಾಗ ನಾವೇನು ಅನ್ಕೊಂತೀವಿ, ನಾವೆಲ್ಲ ಸ್ಟೂಡೆಂಟೇ ಅನ್ಕೊಳ್ಳೋದು. ಬಟ್ ಈ ಸಿನಿಮಾಲಿ ಏನಾಗುತ್ತೆ, ಒಂದು ಒಳ್ಳೆ ಒಂದು ಸಾಹುಕಾರ ಹುಡುಗಿ ಒಂದು ಬಡವನ ಹುಡುಗನ ಹತ್ರ ಒಂದು ಫ್ರೆಂಡ್ ಆಗ್ತಾಳೆ. ಅದಕ್ಕೆ ಆ ವರ್ಗದವ್ರು ಏನು ಅನ್ಕೊಂತಾರೆ, ಓ ಇವನು ಈ ಹುಡುಗಿನ ಇವನು ಲವ್ ಮಾಡ್ತಾನೆ, ಇವನ್ನ ಏನಾದರೂ ನಮ್ಮ ಹುಡುಗಿನ ಎತ್ತಾಕೊಂಡು ನಮ್ಮ ಜಾತಿಗೆ ಅವಮಾನ ಆಗುತ್ತೆ ಅಂತ. ಬಟ್ ಸ್ಟೋರಿ ಅದಿಲ್ಲ. ಯಾಕೆ ನಾವು ಒಂದು ಕಾಲೇಜಲ್ಲಿ ಸೇರಿದ್ರೆ ಒಂದು ಹುಡುಗ ಹುಡುಗಿ ಫ್ರೆಂಡ್ ಆಗ್ಬಾರ್ದಾ? ನಾನು ಕೇಳೋದಷ್ಟೇ. ಏನು ಜ- ಜಾತಿ ನೋಡೇ ಫ್ರೆಂಡ್ ಆಗ್ತಾರಾ? ಒಂದು ಹುಡುಗ ಹುಡುಗಿ ಫ್ರೆಂಡ್ ಆಗೋದ್ರೆ ಏನಿದೆ? ಜಾತಿ ನೋಡಿ ಯಾರು ಫ್ರೆಂಡ್ ಆಗಲ್ಲ, ಒಂದು ಲೋ ಕಾಸ್ಟ್ ಆಗಲಿ ಆಗಲಿ. ಇದು ಈ ಮೆಸೇಜ್ ನಾವು ಜನಕ್ಕೆ ಕೊಡ್ತಾ ಇರೋದು ಈ ಸಿನಿಮಾಲಿ. ನಾವು ಜಾತಿನೂ ಇಟ್ಕೊಂಡಿದೀವಿ, ಬಟ್ ಬೇಸಿಕ್ಲಿ ಎಲ್ಲೇ ಒಂದು ಕಾಲೇಜ್ಗೆ ಹೋದ್ರು ಯಾವುದೇ ಜಾತಿ ಒಂದು ಹುಡುಗ ಹುಡುಗಿ ಫ್ರೆಂಡ್ ಆಗ್ಬೋದು, ಆದರೆ ಅವರು ಲವರ್ ಅಂತ ಯಾರು ಡಿಸೈಡ್ ಮಾಡಬಾರ್ದು. ಇದು ತುಂಬ ಜ ತುಂಬ ಜಾಗದಲ್ಲಿ ಆಗಿದೆ, ತುಂಬ ಆ್ಯಕ್ಟಿವಿಟೀಸು, ತುಂಬ ಸೂಸೈಡ್ ಕೇಸಲ್ಲಿ ಆಗಿದೆ ಇದು. ಅದು ಸ್ವಲ್ಪ ಎಕ್ಸಾಂಪಲ್ಸ್ ಇಟ್ಟಿದ್ದೀವಿ ನಾವು, ಇವಾಗ ಎತ್ಕೊಂಬರಲಿಲ್ಲ, ನಾನು ಕೊಡ್ತೀನಿ ನೆಕ್ಸ್ಟ್ ಟೈಮ್ ಮೀಟಲ್ಲಿ, ಪ್ರೆಸ್ ಮೀಟಲ್ಲಿ. ಸೊ ಇದನ್ನು ನಾವು ಹೆಂಗೆ ಜನಕ್ಕೆ ತೋರಿಸ್ತೀವಿ ಅಂತ ಒಂದು ಹೈಲೈಟ್ ಮಾಡಿದ್ದೀವಿ. ದಯವಿಟ್ಟು ಅದನ್ನು ನೀವೆಲ್ಲ ಸಹಕರಿಸ್ಬೇಕು. ಇನ್ನೊಂದು ಏನು ಹೇಳ್ತೀನಿ, ಇನ್ನೊಂದು ನಾನು ಹೇಳೋಕ್ಕೆ ಹೇಳ್ಕೊಡ್ತೀನಿ ಅಂದರೆ, ನಾನು ನಾವು ಎಷ್ಟೇ ಆ್ಯಕ್ಟ್ ಮಾಡಲಿ, ಏನೇ ಮಾಡಲಿ, ಮಾಧ್ಯಮದವರು, ಪತ್ರಕರ್ತರು ಇವರಿಲ್ಲ ಅಂದರೆ ನಾವು ಏನೇ ಇಲ್ಲ. ನೀವು ಕೋಟಿ ಕೋಟಿ ಹಾಕ್ತಿರ್ನೋ ನೀವಿಲ್ಲ ಅಂದರೆ ಏನಿಲ್ಲ. ಫಸ್ಟ್ ನಾನು ಎಂಟ್ರಿ ಆದಾಗ ನನಗೆ ಭಯ ಬಂದ್ಬಿಡ್ತು, ಯಾರೂ ಬರಲಿಲ್ಲವಲ್ಲಪ್ಪ ಅಂತ. ನಮ್ಮ ಇವರು ಕಾರ್ತಿಕ್ ಅವ್ರನ್ನ ಕೇಳ್ತದೆ, ಎಲ್ಲಿ ಮಾಧ್ಯಮದವರೇ ಇಲ್ಲ ಅಂತ. ಒಂದು ಶಾ ಒಂದು ಯಾಕಂದರೆ ಅವರೇ ಮೇಯ್ನ್ ನಮಗೆ. ಆಮೇಲೆ ನೋಡ್ತಾ ಎಲ್ಲರೂ ಇದ್ದೀರಾ. I am really ತುಂಬ thanks sir, ಮಾಧ್ಯಮದವರಿಗೆ ತುಂಬ thanks. So ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಾನೇನು ಹೊಸಬ ಇಲ್ಲ ಇಂಡಸ್ಟ್ರಿಗೆ, ಹಳಬನೇ. ಬಟ್ ದಯವಿಟ್ಟು ಹೊಸಬರು ಹಳಬರು ಯಾರೇ ಇರಲಿ, ನಾವೆಲ್ಲ ಆ್ಯಕ್ಟರ್ಸು ಆ ಥರ ಅಂದ್ಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮಲ್ಲಿ ನನ್ನ ಹೋಲ್ ಹಾರ್ಟೆಡ್ ಮನವಿ. Thank you sir.
Thank you, thank you.
ಪತ್ರಿಕಾ ಗೋಷ್ಠಿಗೆ ಆಗಮಿಸು ಆಗಮಿಸಿರುವ ಆಗಮಿಸಿರುವ ನನ್ನ ಎಲ್ಲ ಪ್ರೆಸ್ ಮತ್ತು ಮೀಡಿಯಾ ಮಿತ್ರರಿಗೆ ಸ್ವಸ್ವ ಸ್ವಸ್ವಾಗತಗಳು.
ಆಗಮಿಸಿರುವ ಸುಸ್ವಾಗತ.
ಈ ಆಧುನಿಕ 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 ಸಮಾಜದಲ್ಲಿ ಒಂದು ಒಳ್ಳೆ ಸಿನಿಮಾ ಯಶಸ್ಸು ಕಾಣವೇ ಬೇಕಾದರೆ ಅದರದಲ್ಲಿ ಬಾಗುಬಾಲು ಮೀಡಿಯಾ ಬಗ್ಬಾಲು ಮೀಡಿಯಾ ಪ್ರೆಸ್ ಸಪೋರ್ಟ್ ಇರುತ್ತದೆ.
ಆಧುನಿಕ ಬಹುಪಾಲು ಬಹುಪಾಲು Correct, correct sir. Yes yes right.
Okay. ಈ ಚಿತ್ರ ನಿರ್ಮಾಣ ಮಾಡಿರುವ ಶ್ರೀ ಪ್ರಕಾಶ್ ಪಳನಿ ಅವರಿಗೂ ದೊಡ್ಡ ಲಾಭ ಮತ್ತು ಯಶಸ್ಸು ತಂದು ಕೊಡು ಕೊಡಬೇಕಂದು
ಹೆಸರು.
ಹ್ಮ್ ಓಕೆ.
ತಂದು ಕೊಡು ಬೇಕಂದು.
ಹಾಂ.
Thank you Kavi sir.
Kavi
ತಮ್ಮಲ್ಲಿ ಕೇಳಿದ್ದೀನಿ, ಜೆ ಪಿ ಅವರಿಗೂ ಈ ಸಿನಿಮಾ ಮುಖಾಂತರ ಒಳ್ಳೆ ಫ್ಯೂಚರ್ ಇರಲಿ. ಜೆ ಪಿಗೆ ಮಟ್ಟುಳ್ಳ, for all artist, all technicians. Okay, because I am too.
So sweet sir. Sir sir effort ಒಂದು ಆ, ಅಭಿನಂದನೆ ಸಲ್ಲಿಸಬೇಕು ಚಪ್ಪಾಳೆ ಮೂಲಕ sir.
No, just I want to continue.
Oh oh okay, please.
Yeah, ನಂತರ ನಿಮ್ಮ ಎಲ್ಲರೂ ಈ ಕರ್ಕಿ ಸಕ್ಸಸ್ ಮೀಟ್ ಅಲ್ಲಿ ಭೇಟಿಯಾಗಿ ಯಾಕೆ ಭೇಟಿಯಾಗಿದ್ದೀನಿ. ಧನ್ಯವಾದಗಳು. Thanks sir. Sorry sir, because I want to I don't want to open in other language, so I want to learn Kannada because this is the first step to Kannada industry, that's why. Okay, then sorry. Okay, please, please.
So I have one question, sir. Sir, uh, we know you are established uh, director in South Indian cinema.
Yeah,
What made you to do Kannada cinema now, sir?
means uh, my great brother Palani Prakash sir and hero, they told me about this subject, and also I know about this subject because uh, this is a very big.